ನಾಳೆಯ ಹೋರಾಟ ಬಹಳ ತೀವ್ರವಾಗಿರ್ತದೆ. ಸರ್ಕಾರ ಏನಾದರೂ ಉದಾಸೀನ ಮಾಡಿದರೆ ಹೋರಾಟವನ್ನು ತೀವ್ರಗತಿಯಲ್ಲಿ ನಾವು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತೀವಿ. ನಾಳೆ ಏನು ರೈತರು ಬರ್ತಾರೆ, ಏನು ತೆಂಗು ಬೆಳೆಯ ಪ್ರದೇಶದ ರೈತರು ಮತ್ತು ರೈತ ಮುಖಂಡರು ನಾಳೆ ಭಾಗವಹಿಸ್ತಿದ್ದಾರೆ. ಏನು ಈ ಚರ್ಚ್ ಸರ್ಕಲ್ ಇದೆ, ಇಲ್ಲಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ನಾವು ಟೌನ್ ಹಾಲ್ ಸರ್ಕಲ್ ಸೇರಿ ಅಲ್ಲಿ 1:30 ಗಂಟೆಗೆ ಒಂದು ಬಹಿರಂಗ ಸಭೆಯನ್ನು ಮಾಡ್ತೀವಿ. ಆ ಸಭೆಯಲ್ಲಿ ಮುಂದಿನ ನಮ್ಮ ಹೋರಾಟದ ರೂಪುರೇಷೆಗಳನ್ನು ತಿಳಿಸ್ತೀವಿ.
ರಾಜ್ಯ ಮುಖಂಡರು ಯಾರ್ಯಾರು ಭಾಗವಹಿಸ್ತಾರೆ?
ರಾಜ್ಯದ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರಾದಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಭಕ್ತರಳ್ಳಿ ಬೈರೇಗೌಡರು ಮತ್ತು ಇನ್ನು ಜನಪರ ಸಂಘಟನೆಯ ಮುಖಂಡರುಗಳು ನಾಳೆಯ ಸಭೆಯಲ್ಲಿ ಭಾಗವಹಿಸ್ತಾರೆ. ಮಾಧ್ಯಮದ ಗೆಳೆಯರು.
ಕರ್ನಾಟಕ ರಕ್ಷಣಾ ವೇದಿಕೆಯವರೇನು ಬೆಂಬಲ ಕೊಟ್ಟಿದ್ದಾರೆ?
ಕರ್ನಾಟಕ ರಕ್ಷಣಾ ವೇದಿಕೆ ಅವರನ್ನು ನಾವು ಅಪೀಲ್ ಮಾಡಿದ್ದೀವಿ, ಮನವಿ ಮಾಡಿದ್ದೀವಿ. ಅವರು ಬಹುಶಃ 100ಕ್ಕೆ 100 ನಮ್ಮ ಜೊತೆಗಿದ್ದಾರೆ. ಯಾಕೆಂದರೆ ಬೆಂಗಳೂರಲ್ಲಿ ಏನು ನೆಲ, ಜಲ, ಭಾಷೆ ಮತ್ತು ರೈತರು ಅಂದರೆ ಎಲ್ಲರೂ ಒಟ್ಟಾಗ್ತೀವಿ. ಅವರು ಅವರಿಗೆ ಅವ್ರದ್ದು ಬೆಂಬಲ ನಮಗೆ ಸಂಪೂರ್ಣ ಇದೆ. ನಾಳಿನ ಹೋರಾಟದಲ್ಲಿ ಅವರೆಲ್ಲ ಸಹಕಾರವನ್ನು ಕೊಡ್ತಾರೆ.
ಈಗ ನೀವು ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡಿದ್ರ?
ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಕಳೆದ 38 ದಿನಗಳಿಂದ ತುಮಕೂರು ಜಿಲ್ಲಾ ಕಚೇರಿಯ ಮುಂಭಾಗದಲ್ಲಿ ಅಹೋರಾತ್ರಿಯ ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ. ಸರ್ಕಾರ ಏನು ಚುನಾವಣಾ ಪೂರ್ವದಲ್ಲಿ 15,000 ರೂಪಾಯಿನ ನಾವು ಕೊಬ್ಬರಿ ಬೆಳೆಗಾರರಿಗೆ ಕೊಡ್ತೀವಿ ಅಂತ ಹೇಳಿದರು. ಇದುವರೆಗೂ ಅವರು ಈ ಬಗ್ಗೆ ಯಾವುದೂ ಮಾತನ್ನು ಆಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು 21ನೇ ತಾರೀಕು ಬಂದಂಥ ಸಂದರ್ಭದಲ್ಲಿ ನಾವು 1,500 ರೂಪಾಯಿನ ಕೊಟ್ಟಿದ್ದೀವಲ್ಲ ಅಂತೇಳಿ ಆರ್ಕೆ ಉತ್ತರವನ್ನು ಕೊಟ್ಟರು. ಇದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಭಾಳ ನಿರೀಕ್ಷೆ ಇಟ್ಕೊಂಡಿದ್ವಿ. ಇವರು ರೈತ ಚಳವಳಿಯಿಂದ ಬಂದವರು, ಸಮಾಜವಾದಿ ಚಳವಳಿಯಿಂದ ಬಂದಂಥ ಮುಖ್ಯಮಂತ್ರಿಗಳು ಜನಪರವಾಗಿ ಚಿಂತನೆ ಮಾಡ್ತಾರೆ, ಜನಪರ ಸಂಘಟನೆಗಳನ್ನು ಗೌರವಿಸ್ತಾರೆ ಅಂಥೇಳಿ ನಾವು ಭಾವಿಸಿದ್ವಿ. ಅವರ ನಡೆ, ಅವರ ರೀತಿ ನೋಡಿದರೆ ಅವ್ರಿಗೊಂದು ಕುರ್ಚಿಯ ಹಮ್ಮು ಬಂದಿದೆ. ಕುರ್ಚಿಯ ಒಂದು ಅಧಿಕಾರದ ಹಮ್ಮಿನಿಂದ ಅವರು ಇದ್ದಾರೆ ಅಂತೇಳಿ ಕಾಣ್ತಾ ಇದೆ. ಜೊತೆಗೆ ನಾವು ಆ ಸಂದರ್ಭದಲ್ಲಿ ಹೇಳಿದ್ವಿ, ನೀವು ಉದಾಸೀನ ಮಾಡಿದರೆ ನಾವು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ ಅಂತೇಳಿ. ಅದಕ್ಕೂ ಸಹ ಅವರು ಏನು 29ನೇ ತಾರೀಕು ಮತ್ತೆ ತುಮಕೂರಿಗೆ ಬಂದರು. ಆ ಸಂದರ್ಭದಲ್ಲಿ ಏನು ಕಪ್ಪು ಬಾವುಟ ಪ್ರದರ್ಶನ ಮಾಡಿಕೊಟ್ಟಂತ ಸುಮಾರು 42 ಜನ ರೈತರನ್ನ ಬಂಧಿಸಿ ತಗೊಂಡೋಗಿ ಒಂದ್ ಕಡೆ ಇಟ್ಟು 4 ಗಂಟೆವರೆಗೆ ಅವರನ್ನ ಬಂದಿಖಾನೆಯಲ್ಲಿಟ್ಟು ಊಟ ಕೊಟ್ಟು ತಂದು ನಮಗೆ ಇಲ್ಲಿ ಬಿಟ್ಟರು.
ಹೇಳೋಣ ಮಾಡ್ತಾರೆ.
ಇದನ್ನ ಯಾವುದೇ ಜನಪರ ಸಂಘಟನೆಗಳು, ರೈತರು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವೇನು ಇಂದ್ರನ್ ಕೊಡಿ, ಚಂದ್ರನ್ ಕೊಡಿ ಅಥವಾ ಇನ್ನೇನೋ ಕೊಡಿ ಅಂತ ಕೇಳ್ತಾ ಇಲ್ಲ. ಕಳೆದ 2 ವರ್ಷಗಳಿಂದ 19,000, 18,000 ಆಯ್ತಂತ ಕೊಬ್ಬರಿ 7,000, 8,000ಕ್ಕೆ ಮಾರಾಟ ಮಾಡ್ಕೊಂಡು ರೈತರು ಆರ್ಥಿಕ ಸಂಕಷ್ಟಕ್ಕೊಳಗಾಗಿದ್ದಾರೆ.
ನೀವು 15,000 ರೂಪಾಯಿ ಕೊಡಿ ಅಂತೇಳಿ ನಾವು ಕೇಳ್ತಕ್ಕಂಥದ್ದು. ಈಗಾಗಲೇ ಕೇಂದ್ರ ಸರ್ಕಾರ 12,000 ಘೋಷಣೆ ಮಾಡಿದೆ, ಅದಕ್ಕೊಂದು 3,000 ಕೊಡಿ ಅಂತೇಳಿ ನಾವು ಕೇಳಿರೋಂಥದ್ದು. ಇದ್ರ ಬಗ್ಗೆ ಅವ್ರು ಯಾವುದು ತೀರ್ಮಾನಕ್ಕೆ ಇನ್ನೂ ಬಂದಿಲ್ಲ. ನಾವು ಕಾದ್ ನೋಡ್ತಾ ಇದ್ದೀವಿ.
ಈಗ
ನಾಳೆ ತುಮಕೂರು ಬಂದ್ಗೆ ಕರೆ ಕೊಟ್ಟಿದ್ದೀವಿ.
ಈಗ ಅಧ್ಯಕ್ಷರೇ.
ಒಂದು ನಿಮಿಷ ಹೇಳ್ತಾರೆ.
ಈ ಬಂದ್ಗೆ ಎಲ್ಲ ಜನಪರ ಸಂಘಟನೆಗಳು ಬೆಂಬಲವನ್ನು ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿದ್ದೇವೆ. ಈಗಾಗಲೇ ವಕೀಲರ ಸಂಘದ ಅಧ್ಯಕ್ಷರು ನಮಗೆ ಬೆಂಬಲವನ್ನು ಕೋರಿ ಪತ್ರಿಕಾ ಹೇಳಿಕೆಯನ್ನು ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ ಆಮ್ ಆದ್ಮಿ ಪಕ್ಷದ ಎಲ್ಲ ಸ್ನೇಹಿತರು ಬಂದು ಇವತ್ತು ನಮಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೆ ನಾವು ಎಲ್ಲ ಜನಪರ ಸಂಘಟನೆಗಳಲ್ಲಿ, ಆಟೋ ಚಾಲಕರ ಸಂಘದಲ್ಲಿ ಮತ್ತೆ ಕನ್ನಡ ಪರ ಸಂಘಟನೆಗಳಲ್ಲಿ ಎಲ್ಲರಲ್ಲಿ ಮಾಧ್ಯಮದ ಮೂಲಕ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ನಾವು ರೈತರು ನಾನಾ ಸಮಸ್ಯೆಗಳ ಜೊತೆನಲ್ಲಿ ಬದುಕ್ತಿದ್ದೀವಿ. ಬೆಳಗ್ಗೆ ಎದ್ರೆ ಹಾಲು ಕರಿಬೇಕು, ಹಾಲು ಹಾಕ್ಬೇಕು, ದನಕರ ಮೇಯಿಸ್ಬೇಕು, ಎಲ್ಲರೂ ಹೋರಾಟದಲ್ಲಿ ಪಾಲ್ಗೊಳ್ಳಕ್ಕಾಗೋದಿಲ್ಲ.
ಅಲ್ಲ, ಬಂದ ದಿನ ನೀವೇನೇನು ಮಾಡ್ತೀರಾ?
ಎಲ್ಲಿ ತನಕ ಹೋರಾಟ? ಏನೇ ಬರಲಿ.
ಈ ಪಕ್ಷದ ರೈತ ಘಟಕದ ಜಿಲ್ಲಾಧ್ಯಕ್ಷರು ಯೋಗೇಶ್ ಗೌಡರಾದ ನಾವು ಈಗಾಗಲೇ ಸಾಕಷ್ಟು ಒಂದು 38 ದಿನಗಳಿಂದ ಏನೋ ಒಂದು ನಿರಂತರ ಹೋರಾಟವನ್ನು ಮಾಡ್ಕೊಂಡು ಬಂದಿರೋ ಇವರು ಆ ಹೋರಾಟಕ್ಕೆ ನಾವೆಲ್ಲ ಬೆಂಬಲವನ್ನು ಕೊಟ್ಟು ನಾಳೆ ಏನೋ ಒಂದು ಬಂದನ್ನು ಕರೆದಿದ್ದಾರೋ ಆ ಬಂದಿಗೂ ಸಹ ನಾವೆಲ್ಲ ಒಂದು ರೈತರಲ್ಲಿ ಮುಖಂಡರಲ್ಲಿ ಮನವಿಯನ್ನು ಮಾಡ್ತೀವಿ. ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬಂದು ನೀವು ಇವ್ರಿಗೆ ಬೆಂಬಲವನ್ನು ಕೊಡಬೇಕು. ಇವರು ಹೋರಾಟ ರೈತ ಪರವಾಗಿ ಇರತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಸಹ ಸಹಕಾರವನ್ನು ಕೊಟ್ಟು ನಾಳೆ ತುಮಕೂರು ಬಂದ್ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಎಲ್ಲ ನಾಗರಿಕ ಬಂಧುಗಳಲ್ಲಿ ಮತ್ತು ನನ್ನ ಪರ ರೈತ ಪರ ಸಂಘಟನೆಯವರಲ್ಲಿ, ಕನ್ನಡ ಪರ ರೈತ ಪರ ಸಂಘಟನೆಗಳಲ್ಲಿ ಎಲ್ಲರೂ ಸಹ ಮನವಿಯನ್ನು ಮಾಡ್ತಾ ಇದ್ದೀವಿ. ಹಾಗೂ ಜಿಲ್ಲಾಡಳಿತಕ್ಕೂ ಸಹ ಮನವಿಯನ್ನು ಮಾಡ್ತಾ ಇದ್ದೀವಿ. ಸಾಕಷ್ಟು ಬೇಗ ತಾವು ಇದನ್ನು ಬಗೆಹರಿಸುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಬೇಕು. ಇಲ್ಲಿನ ಸಚಿವರು ಸಹ ಇದಕ್ಕೆ ಒಂದು ಜವಾಬ್ದಾರಿ ತಗೋಬೇಕು, ಶಾಸಕರು ಸಹ ಜವಾಬ್ದಾರಿ ತಗೋಬೇಕಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ರಾಗಿ ಬೆಳೆಯನ್ನು ಒಂದು ಪರಿಹಾರವನ್ನು ಕೊಡಬಹುದು ಸರ್ಕಾರ ಬಹಳ ತಾರತಮ್ಯವನ್ನು ಮಾಡಿದೆ. ಇದ್ರ ಪರವಾಗಿ ನಾವು ಮುಂದೆ ಒಂದು ಕಾಲ್ನಡಿಗೆ ಮುಖಾಂತರ ನಾವು ವಿಧಾನಸೌಧ ಚಲವನ್ನು ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಇದನ್ನು ನಾವು ಮಾಡೇ ತೀರ್ತೀವಿ ಹೊರತು ರೈತರ ಅನ್ಯಾಯಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಟ್ಟು ಕೊಡೋದು ಇಲ್ಲ. ನೀವು ಇದು ಈ ಒಂದು ರಾಜ್ಯ ಸರ್ಕಾರ ನಮ್ಮ ವಿರುದ್ಧ ಪೊಲೀಸ್ನವರು ಹತ್ತಿಕ್ತಾ ಇದ್ದಾರೆ. ಇವರು ಏನೇ ಮಾಡಿದ್ರು ಸಹ ನಾವು ಮುಂದಿನ ದಿನಗಳಲ್ಲಿ ಒಂದು ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಸಂದರ್ಭ.